ಒಂದು ಚಾಕ್ಲೇಟ್ ಇದು.
ಇದ್ರೊಳಗೆ ಯಾವುದೇ ಕೆಮಿಕಲ್ಸು ಯಾವುದು ಹಾಗಾಗಿ
ಹೌದು ಹೌದು ಹೌದು. ಭಾರಿ ಒಳ್ಳೆ ಐಡಿಯಾ ಮಾಡಿದ್ರಿ ನೀವು.
ಈ ಪ್ಲಾಸ್ಟಿಕ್ ಕ್ಯಾನಲ್ಲಿ ಹಾಕಿ ಅದಕ್ಕೆ ಮೇಲೆ ಒಳ ಮುಚ್ಚಲು ಇರ್ತಲ್ಲಿ, ಗಾಳಿ ಆಡದ್ದಂಗೆ ಇದು ಮಾಡಿ ಮೇಲೆ ಮುಚ್ಚಲು ಹಾಕಿ ಸರಿ ಮಾಡಿ ಇಟ್ಬಿಟ್ರೆ ಅಂದರೆ ಭಾರಿ ಒಂದು ವರ್ಷದವರೆಗಾದರೂ ಏನೂ ಆಗ್ತಿಲ್ಲ, ಹಾಳಾಗ್ತಿಲ್ಲ ಅದು.
ಹೌದೌದು. ಅದೇ ಅದೇ.
ಅಷ್ಟೇ, 4 ದಿವಸ ಸರಿ ಒಣಸಿ ಇಟ್ಬಿಟ್ರೆ ಒಂದು ವರ್ಷದವರೆಗೂ.
ಹ್ಮ್ ಹ್ಮ್ ನೀವೇ ಕ್ಯಾನಲ್ಲಿ ಹಾಕಿ ಇಟ್ಕೋ.
ಹೋದ ಸಲ ಮಾಡಿ ನೋಡಿ ಆಗಿತ್ತು, ಒಂದು ವರ್ಷದವರೆಗೂ ಏನು ಹಾಳು ಗೀಳಂಥದ್ದು ಆಗ್ತಿಲ್ಲ. ಯಾಕೆ ಗಾಳಿ ಆಡದ್ದಂಗೆ.
ಹೌದೌದು.
ಅಂದ್ರೆ ನಾವು ಸರಿ ಮಾಡಿ ಇಟ್ಕೊಂಡು ನಿಮ್ಗೆ ಅನ್ ಸೀಸನ್ನಲ್ಲೆಲ್ಲ ಅದನ್ನ ಬೇಕು ತಿಂಬ್ಲೆ.
ಅದೇ ಅದೇ.
ಅನುಕೂಲ ಆಗ್ತವೆ. ಮತ್ತೆ ಹುಡುಗರಿಗೂ ಈ ಚಾಕ್ಲೇಟ್ ಎಲ್ಲ ಬಿಡಿಸಿ ಇದನ್ನೇ ತಿಂಬ್ಲೆ.
ಹೌದು, ಚಾಕ್ಲೇಟ್ ಬಿಡಿಸಿ ಇದ್ರ ತಿನ್ಸೋದು ಭಾರಿ ಚಲೋ ಅದು.
ಭಾರಿ ಚಲೋ ಅದು.
ನೈಸರ್ಗಿಕವಾದಂತ ಒಂದು ಚಾಕ್ಲೇಟ್ ಇದು.
ಈಗ 2 ದಿವಸ ಆಗಿ ಒಣಸಿದ್ದಿದು.
ಇದು 2 ದಿವಸ.
ಹಾಂ, ಮೊದಲನೇ ದಿವಸ ಆದಮೇಲೆ ಒಂದ್ಸರಿ ಹಿಂಗಿದ್ದಿದ್ದಲ್ಲವ, ಹಿಂಗೆ ಮರ್ಚ್ ಹಾಕಕ್ಕಾಗ್ತು. ಹಿಂಗಿರ್ತದೆ, ಅದು ಸ್ವಲ್ಪ ಹಿಡ್ಕತ್ತು, ಅದನ್ನ ಹಿಂಗೆ ಮರ್ಚ್ ಹಾಕು. ಮರ್ಚ್ ಹಾಕಿ ಮತ್ತೊಂದು ದಿವಸ ಒಣ್ಸಕ್ಕಾಗ್ತು. ಅದು ಬೆಳಗಿಂದ ಸಂಜೆವರೆಗೆ ಬೆಂಕಿ ಒಟ್ಟಿ ಮತ್ತು ಸಂಜೆ ರಾತ್ರಿ ಮತ್ತೆ ಬೆಂಕಿ ಒಟ್ಟಿದ್ರೆ ಸಾಮಾನ್ಯ 3 ದಿವಸಕ್ಕೆ ಪೂರ್ತಿ ಒಣಗ್ತು.
ಹೆಗ್ಡೆ ಅವರೇ, ಈಗ ನೀವು ಇದನ್ನ ಮನೆಗೆ ಮಾಡ್ಕೊಂಡಿದ್ದು ಅಂತ ಹೇಳಿದ್ರಿ, ಯಾರಾದ್ರೂ ಬೇಕಾದ್ರೂ ಕೊಡ್ತೀರಾ?
ಹಾಂ.
ಅಂದ್ರೆ ಪಾಪ ಈಗ ಈ ವಿಡಿಯೋ ನೋಡ್ತಾರೆ, ಏನಾದ್ರೂ ಬೇಕು ಅಂತ ಅನ್ಸುತ್ತೆ.
ನಾವು ಒಂದು ಈಗ ಹಾಲಿ ಒಂದು 7-8 ಕೆಜಿ ಮಾಡಿಟ್ಟಿದ್ದ.
ಹಾಂ ಹಾಂ
ಅದಷ್ಟಕ್ಕೆ ಹಿಂಗೆ ಖರ್ಚಾಗುವಲ್ಲಿವರೆಗೆ ಮನೇಲಿ ಒಂದು ಸ್ವಲ್ಪ ಇಟ್ಕೊಂಡು ಕೊಡ್ತೆ ಕೊಡ್ತೇನೆ.
ಖರ್ಚು. ಅದೇ ಅದೇ. ಹೌದು, ಅಡ್ಡಿಲ್ಲ.